ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ಬಗಲೂರ ಗ್ರಾಮದಲ್ಲಿ ಸಿದ್ದೇಶ್ವರ ಗೆಳೆಯರ ಬಳಗದ ವತಿಯಿಂದ ಶ್ರೀ ಸೋಮಲಿಂಗೇಶ್ವರ ಜಾತ್ರಾ ಮಹೋತ್ಸವ ನಿಮಿತ್ತ ಅಪ್ಪಾಜಿ ಮೆಲೋಡಿಸ್ ತಂಡದಿಂದ ಹಾಸ್ಯ ರಸಮಂಜರಿ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪೂಜ್ಯ ಶ್ರೀ ವೇದಮೂರ್ತಿ ಗುರುಲಿಂಗಯ್ಯ ಸ್ವಾಮಿಗಳು ವಹಿಸಿದ್ದರು. ಬಿಜೆಪಿ ಮುಖಂಡರಾದ ರುದ್ರಗೌಡ ಎಸ್ ಕಿರಣಗಿ ಉದ್ಘಾಟನೆ ಮಾಡಿದರು. ಕಾಂಗ್ರೆಸ್ ಮುಖಂಡರಾದ ವಿಠೋಬಾ ಮಾಗಣಗೇರಿ ಕಾರ್ಯಕ್ರಮದ ಜ್ಯೋತಿ ಬೆಳಗಿಸಿದರು. ವಿಶ್ವನಾಥ ಕುರನಳ್ಳಿ ಅರಣ್ಯ ಅಧಿಕಾರಿಗಳು ಕಲಬುರಗಿ ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದರು. ಹಿರಿಯ ಮುಖಂಡರಾದ ಸಂಗಣ್ಣ ಸಾಹುಕಾರ ಹೂನಳ್ಳಿ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿದ್ದರು. ಬಿಜೆಪಿ ಮುಖಂಡರಾದ ಗುಂಡುಗೌಡ ಬಿರಾದಾರ ಅವರು ಫೋಟೋ ಪೂಜೆ ನೆರವೇರಿಸಿದರು. ವಿಜುಗೌಡ ಪಾಟೀಲ್ ಭೂಮಿ ಪೂಜೆ ನೆರವೇರಿಸಿದರು. ಆಲಮೇಲ ಭೂ ನ್ಯಾಯಮಂಡಳಿ ಸದಸ್ಯರಾದ ಧರ್ಮರಾಜ ಯಂಟಮಾನ ಅವರು ಪಾರಿವಾಳ ಹಾರಿಸುವ ಮೂಲಕ ಚಾಲನೆ ನೀಡಿದರು. ಶ್ರೀಶೈಲ ಗೌಡ ಪಾಟೀಲ್ ಸಸಿಗೆ ನೀರು ಹಾಕಿದರು. ಬೋಜು ಕಂಬಾರ್ ಬಲೂನ ಹಾರಿಸುವ ಮೂಲಕ ಚಾಲನೆ ನೀಡಿದರು. ಗೌರವಾಧ್ಯಕ್ಷರಾದ ಶಿವರಾಮ ಹಿಪ್ಪರಗಿ, ಉಪಾಧ್ಯಕ್ಷರಾಗಿ ರೇವಪ್ಪ ಕಲಶೆಟ್ಟಿ ಶಿಕ್ಷಕರು ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ, ಸದಸ್ಯರು ಹಾಗೂ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ವಿಷಯ ಅನಿಸ್ತಾ ಇದೆ. ಯಾಕಂದ್ರೆ ಈ ಬಗಲೂರ ಗ್ರಾಮದಲ್ಲಿ ಯುವಕರಿಂದ ಇವತ್ತು ಜಾತ್ರೆ ನೆರವೇರಿಸ ನೆರವೇರಿದೆ ಅಂದ್ರೆ ಕಾರಣ ಈ ಪ್ರಪ್ರಥಮ ಬಾರಿ ಈ ಒಂದು ಜಾತ್ರೆ ಮಾಡಬೇಕು ಅಂತ ಯಾರು ಯುವಕರು ತಯಾರಾಗಿದ್ರಪ್ಪ ಅಂದ್ರ ಎರಡ್ ಸಾವಿರ ಹತ್ತರಲ್ಲಿ ಶಾಂತಗೌಡ ಮತ್ತು ರಮೇಶ್ ಮೋಚರ್ ಅವರ ನೇತೃತ್ವದಲ್ಲಿ ಜಾತ್ರೆ ಪ್ರಾರಂಭಿಸಿದ್ದೆವು. ಫಸ್ಟ್ವಾಗಿ ಐದೈದು ನೂರು ರೂಪಾಯಿ ಹಾಕಿ ಕೆಲವರು ಆ ಗಿಡದ ಪಕ್ಕದ ಕೂತು ವಿಚಾರ ಮಾಡಿದೆವು. ಸ್ವಾಮಿ ಜಾತ್ರೆ ಗುಡಿ ಕೂಡ ಇದ್ದಿದ್ದಿಲ್ಲ. ಆ ಒಂದು ಮಾತಾಡ್ಕೊಂಡು ಏನು ಮಾಡಿದೆವು, ಈ ಸಾರಿ ಎತ್ತಿನ ಗಾಡಿ ಮುಖಾಂತರ ನಾವು ತೇರು ಮಾಡೋಣ ಅಂತ ಹೇಳಿ ಎಲ್ಲರೂ ಕೂಡಿ ಮತ್ತು ಬೋಜು ಕಂಬರ್ ಅವರ ಒಂದು ಎತ್ತಿನ ಗಾಡಿನ ತೇರು ನೆರವೇರಿಸಿ ಎರಡ್ ಸಾವಿರ ಹತ್ತರಲ್ಲಿ ಜಾತ್ರೆ ಪ್ರಾರಂಭಿಸಿದೆವು. ಮತ್ತು ಕೆಲವು ಯುವಕರು ಮತ್ತು ಒಂದೇ ಗುಡಿ ಕಟ್ಟಡ ಇತ್ತು ಮತ್ತು ಎಲ್ಲ ನೌಕರರು ಸೇರಿ ಇವತ್ತಿನ ತೇರು ಮಾ ತೇರು ನೆರವೇರಿಸಿದ್ರು. ಮತ್ತು ಇನ್ನೂ ಒಂದು ಇವತ್ತಿನ ಈಗ ನಮ್ಮ ಸಿದ್ದೇಶ್ವರ ಬಳಗದಿಂದ ತಮ್ಮೆಲ್ಲ ಆಸೆ ಏನಿದೆಯಪ್ಪ ಅಂದ್ರೆ ಇವತ್ತು ದಿವಸ ತಮಗೆಲ್ಲ ಎಲ್ಲೋನು ಕೂತ್ ನೋಡ್ತಿದ್ದೀರಿ, ಯಾರನ್ನು ನಮ್ಮ ಮೈಲಾರಿ ಅವರನ್ನು ನೀವು ನೋಡ್ತಿದ್ರಿ, ಮೊಬೈಲ್ದಾಗ ಎಲ್ಲ ನೋಡ್ತಿದ್ರಿ. ಇಲ್ಲಿ ನಿಮ್ಮ ಕರೆಸಿ ನಿಮ್ಮ ಮುಂದ ಪ್ರತ್ಯಕ್ಷವಾಗಿ ತೋರ್ಸ್ಲಕ್ ಯಾರು ಮಾ ಕಾಣಿಭೂತ್ರಪ್ಪ ಅಂದ್ರ ನಮ್ಮ ಸಿದ್ದೇಶ್ವರ ಬಳಗದವ್ರು ಅಂತ ತಿಳ್ಕೊಂಡು ನೀವು ಅವ್ರಿಗೆ ಗೌರವಿಸ್ಬೇಕು. ಮತ್ತು ದಯವಿಟ್ಟು ನಿಮ್ಗೆ ಇನ್ನೊಂದು ಹೋದ ಸಾರಿ ನಾವು ಗಣಪತಿಯಲ್ಲಿ ಮಾಡಿದೆವು, ಯಾರಾದ್ರೂ ದಯವಿಟ್ಟು ಕಿರಿಕಿರಿ ಮಾಡಬೇಡ್ರಿ. ಯಾವ್ದಾದ್ರು ಇವತ್ತಿನ ದಿವಸ ನೀವೇನು ಕಲ್ಲು ಹೋಗಿದ್ದು ಏನು ಅವೆಲ್ಲ ವ್ಯವಸ್ಥೆ ಮಾಡಬಾರ್ದು. ಇಲ್ಲಿ ಬಹಳ ಸಿಕ್ಕದ. ದಯವಿಟ್ಟು ನಾನು ಯುವಕರಲ್ಲಿ ವಿನಂತಿ ಮಾಡ್ಕೋತೇನೆ, ಅವ್ರ ಕಲಾವಿದರದರ ಕಲಾವಿದರನ್ನ ನಾವು ಗುರುತಿಸ್ಬೇಕು ವಿನಾ ಅವ್ರನ್ನ ತಪ್ಪು ಭಾವನೆಯಿಂದ ತಾವೆಲ್ಲ ದಯವಿಟ್ಟು ಯಾರು ನೋಡಬಾರ್ದು. ಮತ್ತು ಈ ವೇದಿಕೆ ಮೇಲೆ ಯಾರು ಯುವಕರು ತಾವು ಕೂತು ಕೇಳ್ರಿ, ಆರು ಗಂಟೆ ತನಕ ಏಳು ಗಂಟೆ ತನಕ ನೋಡ್ರಿ, ನಮ್ಮ ಮೈಲಾರಿ ಅಣ್ಣ ನಿಮ್ಮನ್ನು ಮನರಂಜನೆ ಮಾಡಿ ಇವತ್ತು ನಿಮ್ಮ ನಗಿಸಿ ಇವತ್ತು ಹೋಗ್ತಾರ. ಅದಕ್ಕೆ ದಯಮಾಡಿ ತಾವು ಯಾರು ಗಲಾಟೆ ಮಾಡ್ಲಾರ್ದೆ ಈ ಕಾರ್ಯಕ್ರಮ ವೀಕ್ಷಿಸಬೇಕು. ಮತ್ತು ಇನ್ನೊಂದು, ಈ ಈ ಬಳಗಕ್ಕ ಇವತ್ತ ನಿಮ್ಮ ನಮ್ಮೆಲ್ಲ ಕರೆಸರವ್ರು ಸಹ ಸಹಕಾರದಿಂದ ಧನ ಮನದಿಂದ ಅವ್ರು ಸಹಾಯ ಮಾಡ್ಬೇಕಲ್ಲ, ಅದಕ್ಕ ನನ್ನ ಕಡೆಯಿಂದ ಈ ಒಂದು ಕರೆಸಿದ್ದಂತ ಈ ಒಂದು ಸಿದ್ದೇಶ್ವರ ಬಳಗಕ್ಕೆ ನಾನು ಐದು ಸಾವಿರ ರೂಪಾಯಿ ನಾನು ಸ್ವಂತ ಕಾಣಿಕೆಯಿಂದ ನಾನು ನೀಡ್ತೀನಿ ಅಂತ ಹೇಳಿ ತಾವೆಲ್ಲರೂ ಬಂದು ಒಳ್ಳೆಯ ಒಂದು ಈ ಕಾರ್ಯಕ್ರಮದ ಮಹಿಳೆಯರು ತಮ್ಮನ್ನು ನಗಿಸಿ ಹೋಗ್ತಾರ. ತಮ್ಮ ಇರುವಂತ ಒಂದು ಜಡ್ಡು ಸುಧಾ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಓಡಿ ಹೋಗ್ತದ ಅಂತ ಹೇಳಿ ನಾನು ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಸಿದ್ದೇಶ್ವರ ಬಳಗದವರಿಗೆ ನಮಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಸೋಮೇಶ್ವರ.
ವಹಿಸಿರ್ತಕ್ಕಂಥ ಶ್ರೀ ಗುರುಲಿಂಗಯ್ಯ ಮಹಾಸ್ವಾಮೀಜಿಗಳ ಒಂದು ಪಾದಗಳಿಗೆ ಹಣೆ ಮಣಿದು ಈ ಒಂದು ಹದಿನೈದನೆಯ ಜಾತ್ರೆಯ ನಿಮಿತ್ತವಾಗಿ ಶ್ರೀ ಸೋಮಲಿಂಗೇಶ್ವರ ಜಾತ್ರೆಯಲ್ಲಿ ಶ್ರೀ ಸಿದ್ದೇಶ್ವರ ಗೆಳೆಯರ ಬಳಗದವರು ಈ ಒಂದು ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಯಾಕಪ್ಪ ನಾ ಪ್ರತಿ ಸಾರಿ ನಾಟಕ ಮಾಡ್ತಿದ್ದೆವು. ನಾಟಕ ಮಾಡಿದ್ರ ಹಿರಿಯರು ಬರ್ತಿರು, ಕಿರಿಯರು ಬರ್ತಿರು. ಯಾಕಪ್ಪ ಟ್ರೆಂಡಿಂಗ್ ಅದ ಸರ್ ಜನಪದ. ಜನಪದ ಇರೋದ್ರಿಂದ ಹುಡುಗರಿಗೆ ಅಥವಾ ಯುವಕರಿಗೆ ಒಂದು ಮನ ಒಂದು ರಸಮಂಜರಿ ಆಗಲಿ ಅಂತಕ್ಕಂಥ ಒಂದು ಹುರುಪು ಬರಲಿ ಅಂತೇಳಿ ನಮ್ಮ ಸಿದ್ದೇಶ್ವರ ಯುವಕರ ಬಳಗದವರು ಈ ಒಂದು ಜನಪದ ಟ್ರೆಂಡಿಂಗ್ ಇದ್ದಂತ ಮೈಲಾರಣ್ಣ ಕರೆಸ್ಯಾರ. ನಮ್ಮ ಊರಿನ ಯುವಕರು ಒಂದು ನಮ್ಮ ಸಿದ್ದೇಶ್ವರ ಗೆಳೆಯರಿಗೆ ಪ್ರೋತ್ಸಾಹ ಮಾಡ್ರಿ, ಒಂದು ಶಾಂತ ರೀತಿಯಿಂದ ಕಾಪಾಡ್ರಿ. ಒಂದು ಈ ಆ ಮೈಲಾರಣ್ಣ ಪ್ರತಿಯೊಂದು ಆ ಊರಿಗೆ ಹೋದಾಗ ಹೇಳ್ಬೇಕು, ಬಗಲೂರಿನ ಯುವಕರು ಹೆಂಗಪ್ಪ ಅಂತ ಕೇಳಿದ್ರ ಪ್ರತಿಯೊಂದು ಪ್ರತಿಯೊಂದು ಇದ್ರಾಗ ಬಹಳ ಹುರುಪಿದ್ರು, ಭಾರಿ ಶಾಂತತೆಯಿಂದ ಒಂದು ಈ ಕಾರ್ಯಕ್ರಮ ನಡೆಸ್ಕೊಟ್ರ ಅಂತೇಳಿ ಅವ್ರು ಬೇರೆ ಊರಿಗೆ ಹೋಗಿ ಹೇಳ್ಬೇಕು. ಆ ತರ ನೀವು ಕಾರ್ಯಕ್ರಮ ಮಾಡಿಸ್ಕೊಳ್ಬೇಕಂತ ಬಗಲೂರ ಯುವಕರಲ್ಲಿ ನಾನೊಂದು ಕಳಕಳಿ ಅಂತ ಮಾಡಿಕೊಳ್ತೀನಿ. ಯಾಕಪ್ಪ ಅಂತಂದ್ರ ನನ್ನ ಸಿದ್ದೇಶ್ವರ ಗೆಳೆಯರ ಬಳಗದವ್ರು ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಪ್ರತಿ ಸಾರಿ ಜಾತ್ರೆ ಬರ್ತದ, ನಾಟಕ ಮಾಡ್ತಾರ. ಈ ಸಾರಿ ಒಂದು ಇವರ ಒಂದು ಇದು ಐತಿ, ಏನಪ್ಪಾ ಅಂದ್ರೆ I B gang ಅಂತ ಐತಿ. I B gang ಅಪ್ಪ ಅಂತಂದ್ರೆ ಎಲ್ಲದಕ್ಕೂ ಅದಾರ ಇವ್ರು. ಇವರು ಜನಪದ ನಾಟಕ ಮಾಡಕ್ ಹೋದಾರ, ಗಣಪತಿ ಬಂದ್ರ ಚೌತಿ ಬಂದ್ರ ಗಣಪತಿ ಕುಂದ್ರಸ್ತಾರ, ಜಾತ್ರೆ ಬಂದ್ರ ನಾಟಕ ಮಾಡಕ್ ಅದಾರ, ರಸಮಂಜ ಕಾರ್ಯಕ್ರಮಕ್ಕೆ ಅದಾರ. ಆದ್ರ ನನ್ನ ಸಮಯ ಆಗೋದ್ರಿಂದ ಒಂದ್ ಸ್ವಲ್ಪ ನಾನು ಜಲ್ದಿ ಮುಗಿಸ್ತೀನಿ, ಯಾಕ ಮಾತಾಡೋಕಲ್ಲ ಸಹ ಬಾಳ ಅದ. ನನ್ನ ಒಂದು ಗೆಳೆಯರ ಆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಆ ಸಿದ್ದೇಶ್ವರ ಗೆಳೆಯ ಬಳಗೆ ಒಂದು ತುಂಬಾ ಧನ್ಯವಾದ ಧನ್ಯವಾದ ಹೇಳ್ತೇನೆ. ಜೈ ಜವಾನ್ ಜೈ ಕಿಸಾನ್.
ಊರಿಗೆ ಹೋದರ ನೆನಪು
ಬಡಿತಾರ ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿನ ನಾ ದೂರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿನ ನಾ ದೂರ. ಕನಸಿನ್ಯಾಗ ಕರೆದಂಗಕ್ಕೈತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಮಗಳ ಕಾಸ ಪ್ರೀತಗ ಮಾಡಳ ಮೋಸ, ಅಕ್ಕಿ ಮಾಡಿದ ಮೋಸ ಮರಿಲೆಂಗೋ ದೋಸ್ತ. ಅಕ್ಕನ ಮಗಳ ಕಾಸ ಪ್ರೀತಗ ಮಾಡಳ ಮೋಸ, ಅಕ್ಕಿ ಮಾಡಿದ ಮೋಸ ಮರಿಲೆಂಗೋ ದೋಸ್ತ. ಮೈನರ್ ತಾಗಿಲ್ಲ ಒಂದು ವರ್ಷ, ಮದುವೆಯಾಗಳ ಈ ವರ್ಷ, ಅಕ್ಕಿ ಇಲ್ಲದ ಊರಗ ಕಳಿಲೆಂಗೋ ದಿವಸ.
ಆಗ್ಯದ. ನಾ ಈ ಕಡೆ ಅಂದ್ರೆ ಫುಲ್ ವೈಟ್ ಮ್ಯಾಲ ಬೀಳ್ತೀರಿ ಅವ್ರು ಇದ್ರ ಮೇಲೆ.
Thank you, thank you, thank you, thank you.
Start ಮಾಡೋಣ್ರಿ.
Sound.
Okay, ready.
Decoration sound.
Late ಆದ್ರಿ.
तुझ्यामुळेच केलंय चेंजिंग, आला साऊंड जातो ट्रेंडिंग. कॉम्पिटिशनला माझ्या पुढं नाही चालत डांगडिंग. हे आहा, तुझ्या चिकण्या रुपड्याला मन चोरून पाहतय ग. तुझ्या चिकण्या रुपड्याला मन चोरून पाहतय ग. दिलात झापूक झुपूक झापूक झुपूक वाजत राहतय ग. दिलात झापूक झुपूक झापूक झुपूक वाजत राहतय ग. दिलात झापूक झुपूक झापूक झुपूक वाजत राहतय ग. तू वयात आणि फुलागत मार्केट आलंय तुला ग. माझ्या काळजामध्ये कोरलंय तुझ्याच मी नावाला ग. तू वयात आणि फुलागत मार्केट आलंय तुला.